ನನ್ನ ಅತ್ಯಂತ ಆತ್ಮೀಯ ಗೆಳೆಯರು, ಸಹೋದರ ಸಮಾನರಾಗಿರ್ತಕ್ಕಂಥ ನವೀನ್ ಕಿರಣ್ರವರ 46ನೇ ಹುಟ್ಟುಹಬ್ಬವನ್ನು ಅತ್ಯಂತ ಸಂತೋಷದಿಂದ, ಸಡಗರದಿಂದ ಇವತ್ತು ನಮ್ಮ ಕಾರ್ಯಕರ್ತರು, ಅವರ ಸ್ನೇಹಿತರು, ಸ್ನೇಹಿತ ವರ್ಗ, ಅವರ ಅಭಿಮಾನಿ ವರ್ಗ ಇವರೆಲ್ಲ ಕೂಡ ಸೇರಿ ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ನಾನು ಕೂಡ ಇವತ್ತು ಇಲ್ಲಿಗೆ ಬಂದು, ಕ್ಯಾಂಪಸ್ಸಿಗೆ ಬಂದು ಅವರಿಗೆ ಶುಭಾಶಯವನ್ನು ಕೋರಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವರಿಗೆ ಒಳ್ಳೆಯ ಆರೋಗ್ಯ, ಜನರ ಮಧ್ಯೆ ಜನರಿಗೆ ಇನ್ನೂ ಕೂಡ ಅವರು ಸೇವೆ ಮಾಡುವಂತಹ ಸ್ಥಾನಮಾನಗಳು, ಗೌರವಗಳು ಆ ಭಗವಂತ ನೀಡಲಿ.
ಸರ್, ಒಂದು ನಿಮಿಷ ಪ್ಲೀಸ್.
ನಾನು ಒಬ್ಬ ಹಿರಿಯ ಸಹೋದರನಂಗೆ ಅವ್ರ ಜೊತೆಯಲ್ಲಿ ಯಾವಾಗಲೂ ಕೂಡ ಇರಲಿಕ್ಕೆ ನಾನು ಬಯಸ್ತೀನಿ. ಮತ್ತು ನಮ್ಮ ಸಂಬಂಧ, ನಮ್ಮ ಗೆಳೆತನ ಮತ್ತಷ್ಟು ಗಟ್ಟಿಯಾಗಲಿ ಅಂತ ಕೂಡ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ.
ಸರ್, ಈಗ ಅವರ ಅಭಿಮಾನಿಗಳು ಸುಮಾರು ಆಕಾಶದ ಎತ್ತರಕ್ಕೆ ಕಟೌಟ್ ಎಲ್ಲ ಕೂಡ ಹಾಕಿದ್ದಾರೆ, ಮನು ಆನಂದ್ ಅವರು, ಮಹೇಶ್ ಅವರೆಲ್ಲ ಕೂಡ. ಸೊ ಈ ರೀತಿ ಸಾಕಷ್ಟು ಅಭಿಮಾನಿಗಳು ಇವತ್ತು ಬೇರೆ ಬೇರೆ ರೀತಿ ಅವರಿಗೆ
ನೋಡಿ, ಅಧಿಕಾರದಲ್ಲಿ ಮಂತ್ರಿಗಳಾಗಿದ್ದಾಗ ಅಧಿಕಾರಗಳಲ್ಲಿ ಮಾಡೋದು ಸಹಜ. ಯಾವುದೇ ಅಧಿಕಾರ ಇಲ್ದಿದ್ದಾಗ ಮಾಡ್ತಾರಲ್ಲ, ಅದೇ ನಿಜವಾದಂಥ ಸ್ನೇಹ. ಹಾಗಾಗಿ ಅಂಥ ಒಂದು ದೊಡ್ಡ ಸ್ನೇಹ ಪಡೆಯನ್ನು ಹೊಂದಿದ್ದಾರಲ್ಲ, ಅದು ನವೀನ್ ಕಿರಣ್ ಅವರ ವೈಶಿಷ್ಟ್ಯ. ಅವರ ಅಧಿಕಾರ ಇರಲಿ, ಹಣ ಇರಲಿ, ಇಲ್ದಿರ ಇರಲಿ, ಅವ್ರ ಕೈಲಾದಷ್ಟು ಗೆಳೆತನಕ್ಕೆ, ಸ್ನೇಹಕ್ಕೆ ನಿಂತ್ಕೊಳ್ಳುವಂಥ ಪ್ರವೃತ್ತಿ. ಹಾಗಾಗಿ ಆ ವ್ಯಕ್ತಿತ್ವವನ್ನು ರೂಢಿಸ್ಕೊಂಡು ಬಂದಿದ್ದಾರೆ. ಆ ವ್ಯಕ್ತಿತ್ವಕ್ಕೆ ಯಾವಾಗಲೂ ಕೂಡ ಜನಸಾಮಾನ್ಯರಲ್ಲಿ, ಸ್ನೇಹಿತರಲ್ಲಿ ಮನ್ನಣೆ ಇದ್ದೇ ಇರುತ್ತೆ.